ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. Star vibes YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನೀವು ಆಲ್ರೆಡಿ ನೋಡಿದ್ದೀರಾ ನನ್ನ ಟೂರ್ ವ್ಲಾಗ್ಸ್ನ ಹಾಕ್ತಾ ಇದ್ದೀನಿ. ಸೊ ಇದು ಪಾರ್ಟ್ 3 ಆಗಿರುತ್ತೆ. ಈಗ ನಾವು ಹೋಗ್ತಾ ಇರೋದು ಬಂದು ಶ್ರೀಶೈಲಮಿಗೆ. ಹಾಗೆ ದಾರಿ ಮಧ್ಯೆ ಊಟ ಎಲ್ಲ ಮಾಡ್ಕೊಳ್ಳೋಣ ಅಂತ ಸ್ಟಾಪ್ ಮಾಡ್ದು. ಆದರೂ ಈ ಸೈಡೆಲ್ಲ ತುಂಬ ಹೆವಿ ಕಾಸ್ಟ್ಲಿ ಹೇಳ್ತಾರೆ, ಬಟ್ ನಮಗೆ ಇದು ವರ್ತ್ ಅಂತ ಅನಿಸ್ತು. ಇದೊಂಥರ ಡಾಬಾ ರೀತಿ ಇತ್ತು, ಬಟ್ ಪ್ಯೂರ್ ವೆಜ್ಜು. ನಾವು ನಾನ್ ವೆಜ್ ತಿನ್ನಲ್ಲ. ಸೊ ಎಲ್ಲರೂ ನಾನ್ ವೆಜ್ ತಿಂತಾರೆ, ಬಟ್ ಟೆಂಪಲ್ಗೆ ಬರ್ತಾರದಲ್ವಾ, ಅದರಲ್ಲೂ ನಾನು ನಾನ್ ವೆಜ್ ತಿನ್ನೋದು ಬಿಟ್ಬಿಟ್ಟಿದ್ದೀನಿ ರಾಯರ ಪೂಜೆ ಮಾಡ್ತಾ ಇರೋದ್ರಿಂದ. ಸೊ ಕಂಪ್ಲೀಟಾಗಿ ಇದು ಪ್ಯೂರ್ ವೆಜ್ ಆಗಿತ್ತು. ಸೊ ನಮಗೂ ಇಷ್ಟ ಆಯಿತು. ಹಾಗೆ ನನ್ನ ಹಿಂದೆ ಕಾಣ್ತಿದೆಯಲ್ಲ, ಇದು ಅಯ್ಯಪ್ಪ ಟೆಂಪಲ್. ಇಲ್ಲಿಗೆ ನಮ್ಮ ಜರ್ನಿನ ಸ್ಟಾಪ್ ಮಾಡ್ತಾರೆ ಮಿಡ್ ನೈಟ್ ಆದರೆ. ಬೆಳಗ್ಗೆ ಹೊತ್ತಾದರೆ ಡೈರೆಕ್ಟ್ ನಾವು ಹೋಗ್ಬೋದು ಬೆಟ್ಟಕ್ಕೆ, ಬಟ್ ಇಲ್ಲಿ ಗಂಟ ಸ್ಟಾಪ್ ಮಾಡ್ತಾರೆ. ನಾವು ಇಲ್ಲೇ ಸ್ಟೇ ಆಗಬೇಕಿತ್ತು ನೈಟು. ತುಂಬ ಪ್ರಾಣಿಗಳೆಲ್ಲ ಬರುತ್ತೆ ಅಂದ್ಕೊಂಡೆಲ್ಲ ಬೋರ್ಡೆಲ್ಲ ಹಾಕಿದ್ರು. ನಮಗೆ ಅದನ್ನೆಲ್ಲ ನೋಡ್ತಾ ನೋಡ್ತಾ ಭಯ ಆಗ್ತಿತ್ತು, ಎಲ್ಲಿ ಬಂದ್ಬಿಡುತ್ತೆ ಎಲ್ಲಿ ಬಂದ್ಬಿಡುತ್ತೆ ಅಂದ್ಕೊಂಡು. ಬಟ್ ಯಾವುದೇ ಪ್ರಾಣಿನೂ ಬರಲಿಲ್ಲ ನಮಗೆ, ಜಸ್ಟ್ ಒಂದು ಕೋತಿ ಅಷ್ಟೇ ಕಂಡಿತ್ತು. ಹಾಗೆ ಬೆಳಗ್ಗೆ ಫುಲ್ ಚಳಿ ಇತ್ತು. ಬಿಸಿ ಬಿಸಿ ಕಾಫಿ ಕುಡಿಯೋಣ ಅಂದ್ಕೊಂಡು ಫ್ಯಾಮಿಲಿ ಫುಲ್ ಎಲ್ಲ ಕಾಫಿ ಕುಡ್ಕೊಂಡು ಫ್ರೆಶ್ ಅಪ್ ಎಲ್ಲ ಆಗಿದ್ದು, ಬೇಗನೆ ಹೊರಡಬೇಕು ಅಂದ್ಕೊಂಡು. ಸೊ ಕಾಫಿ ಕುಡ್ಕೊಂಡು ಮಾರ್ನಿಂಗ್ನ ಬಾ ನೋಡಿ ರೆಕಾರ್ಡಿಂಗ್ ಮಾಡ್ತಾಯಿದ್ದೀನಿ. ನನ್ನ ಮಗ ಅಷ್ಟರಲ್ಲಿ ಓಡ್ ಬಂದ. ಮಕ್ಕಳಿರೋ ಮನೆ ಹೀಗೆ ಅಂತ ಅನಿಸುತ್ತೆ, ಏನಾದರೂ ಒಂದು ಮಾಡ್ತಾಯಿದ್ದೀವಿ ಅಂತ ಅಂದರೆ ಏನೋ ಮಾಡ್ತಿದ್ದಾರೆ ಅಂದ್ಕೊಂಡು ಓಡ್ ಬರೋದು. ಈ ದೇವಸ್ಥಾನದಲ್ಲಿರುವ ದೇವರು ಮಲ್ಲಿಕಾರ್ಜುನ ಸ್ವಾಮಿ. ತುಂಬಾ ಚೆನ್ನಾಗಿತ್ತು ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಆಮೇಲೆ ಜನ ಜಾಸ್ತಿ ಇರಲಿಲ್ಲ, ಕಮ್ಮಿ ಜನ ಇದ್ದರು. ಚೆನ್ನಾಗಿ ದರ್ಶನ ಎಲ್ಲ ಆಯಿತು. ಹಾಗೆ 10 ಗಂಟೆಗೆಲ್ಲ ಕ್ಲೋಸ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಹಾಗೆ ಬೋರ್ಡ್ ಕೂಡ ಹಾಕಿದರು. ಏನಕ್ಕೆ ಅನ್ನೋದು ನನಗೆ ಅದು ಸರಿಯಾಗಿ ಡೀಟೇಲ್ಸ್ ಗೊತ್ತಿಲ್ಲ. ಬಟ್ ನಾವು ಬೇಗ ಬೇಗ ಹೋದೋ, ಫಾಸ್ಟಾಗಿ ಹೋದ ತಕ್ಷಣವೇ ನಮಗೆ ಆರಾಮಾಗಿ ದರ್ಶನ. ಜನ ಜಾಸ್ತಿ ಇಲ್ಲ, ಬರೀ ನಮ್ಮ ಫ್ಯಾಮ್ಲಿ ಅಷ್ಟೇ, ಹಿಂದೆ ಮುಂದೆ ಒಂದು 2-3 ಫ್ಯಾಮಿಲಿ ಈ ಥರ ಅಷ್ಟೇ ಜನ ಇದ್ದಿದ್ದು. ಅಷ್ಟಾಗೇನು ರಶ್ ಅಂತ ಅನಿಸ್ಲೇ ಇಲ್ಲ ನಮಗೆ. ಮೇ ಬಿ ಏನಕ್ಕೆ ಕ್ಲೋಸ್ ಏನೋ ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಯಾವುದೇ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಅಂದರೂ ಮೊಬೈಲ್ ತೊಗೊಂಡು ಹೋಗಂಗಿಲ್ಲ, ಅದೇ ಮೇಯ್ನ್. ಆಮೇಲೆ ನಂಗೆ ತುಂಬ ಇಷ್ಟ ಆಗಿದೆ ಅಂದರೆ ಅಲ್ಲಿ ದೇವಸ್ಥಾನದ ಒಳಗೇನೆ ಅಕ್ಕಿ ನುಚ್ಚು ಅಂದರೆ ನುಚ್ಚಿಂದು ಉಪ್ಪಿಟ್ಟು ಮಾಡ್ತಾರೆ. ಸೊ ತುಂಬಾ ಟೇಸ್ಟಿಯಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ಯಾಕೆ ಅಂತಂದರೆ ನಮ್ಮ ಅಜ್ಜಿ ಇದ್ದಿದ್ದ ಟೈಮಲ್ಲಿ, ಹಾಗೆ ನಮ್ಮ ಮಮ್ಮಿ ಇದ್ದಿದ್ದ ಟೈಮಲ್ಲಿ, ಹಾಗೆಲ್ಲ ಮಮ್ಮಿ ಹಾಗೆ ಅಜ್ಜಿ ಇಬ್ಬರು ನುಚ್ಚಿನ ಉಪ್ಪಿಟ್ಟು ಮಾಡ್ತಿದ್ರು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಯಾವತ್ತಾದರೂ ಟ್ರೈ ಮಾಡಿ ನಿಮಗೆ ಆ ರೆಸಿಪಿನ ಅಪ್ಲೋಡ್ ಮಾಡ್ತೀನಿ. ಬಟ್ ನನಗೆ ಬರಲ್ಲ, ಅಕ್ಕನ ಕೈಲಲ್ಲ ಯಾರ ಕೈಲಾದರೂ ಫ್ಯಾಮಿಲೀಲಿ ಮಾಡಿಸ್ಬಿಟ್ಟು ಅಪ್ಲೋಡ್ ಮಾಡ್ತೀನಿ. ತುಂಬಾ ನಂಗೆ ಇಷ್ಟ ಆಗುತ್ತೆ, ಒಂಥರ ತುಂಬ ಚೆನ್ನಾಗಿರುತ್ತೆ. ಅದು ಹೇಳ್ಕೊಳಕ್ಕಷ್ಟು ಗೊತ್ತಾಗ್ತಿಲ್ಲ ನನಗಷ್ಟೆ. ಕೆಲವ್ರಿಗೆ ಕೆಲವೊಂದು ರೆಸಿಪೀಸ್ ಇಷ್ಟ ಆಗುತ್ತಲ್ವ, ಆ ರೀತಿ ನನಗೆ ಆ ಥರ ರೆಸಿಪಿ ಇಷ್ಟ. ಹಾಗೆ ನೋಡ್ತಿರ್ಬೋದು, ಈಗ ದೇವಸ್ಥಾನ ಟೆಂಪಲ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಅಪ್ಪು ಅಂತೂ ಯಾರ ಕೈಲೂ ಸಿಗಲ್ಲ, ಅವನಿಗೆ ಅವನಾಗೆ ಅವನು ಹೋಗಬೇಕು, ಎತ್ಕೊಳ್ಳೋಂಗಿಲ್ಲ. ಈಗ ನೀವು ಕಾಮನಾಗಿ ನೋಡಿದ್ದೀರ, ಮಕ್ಕಳನ್ನೆಲ್ಲ ಎತ್ಕೊಂಡು ಹೋಗಬೇಕು, ಎತ್ಕೊ ಎತ್ಕೊ ಅಂತ ಅಳ್ತಾರೆ. ಬಟ್ ಇವನು ಹಾಗಲ್ಲ, ಎಲ್ಲಾದರೂ ನಾವು ಹೊರಗಡೆ ಹೋಗ್ತೀವಿ ಅಂತಂದರೆ ಅವ್ನು ನಮ್ಮ ಹತ್ರ ಬರೋದೇ ಇಲ್ಲ. ಆರಾಮಾಗಿ ನಡ್ಕೊಂಡೆಲ್ಲ ಹೋಗಬೇಕು ಅಂತ ಇದು ಮಾಡ್ತಾನೆ. ನಮ್ಮ ಅಪ್ಪಂಗೂ ಸ್ವಲ್ಪ ಹಾಗೆ ಇಷ್ಟ, ಮಕ್ಕಳನ್ನೆಲ್ಲ ಎತ್ಕೊಳ್ಳೋದು, ಆ ಥರ ಹಿಂಸೆ ಮಾಡೋದು ಅದೆಲ್ಲ ನಮ್ಮ ಅಪ್ಪಂಗೆ ಇಷ್ಟ ಆಗಲ್ಲ. ಆರಾಮಾಗಿ ಅವ್ರನ್ನ ಫ್ರೀಯಾಗಿ ಬಿಟ್ಟಿರಬೇಕು ಮಕ್ಕಳನ್ನ. ಸೊ ಅದೇ ರೀತಿ ನಾವು ಹಾಗೆ ಬಿಟ್ಟಿದ್ದೋ ಮಕ್ಕಳನ್ನ. ಸೊ ಈಗ ಫೈನಲಿ ನಮ್ಮ ದರ್ಶನ ಎಲ್ಲ ಆಯಿತು. ನೋಡ್ತಿರ್ಬೋದು, ಎಲ್ಲರ ಹಣೆಲೂ ಶಿವಂದು ತ್ರಿಶೂಲದ ಥರ ಹಚ್ಚೆ ಹಾಕಿದ್ರು, ತುಂಬ ಚೆನ್ನಾಗಿ ಕಾಣ್ತಿತ್ತು. ಹಾಗೆ ನಾನು ನನ್ನ ಮಗಳು ನೋಡ್ತಿರ್ಬೋದು, ಸೇಮ್ ಡ್ರೆಸ್, ಒಂದೇ ಥರ ಡ್ರೆಸ್ ಹಾಕ್ಕೊಂಡಿದ್ದು, ಚೆನ್ನಾಗಿ ಕಾಣ್ತಿತ್ತು ಕ್ಯೂಟಾಗಿ. ಆಮೇಲೆ ಇನ್ನೊಂದು ಏನು ಗೊತ್ತಾ, ಇಲ್ಲೆಲ್ಲ ವೇಲ್ ಇಲ್ಲದೆ ಅಲೋ ಮಾಡಲ್ಲ ಅಲ್ಲ, ಸೊ ಅದಕ್ಕೋಸ್ಕರ ನಾವು ಈ ಥರ ಸಿಂಪಲ್ಲಾಗಿ ಒಂದು ವೇಲ್ ಹಾಕ್ಕೊಂಡಿದ್ದೀವಿ. ನಾನು ಹಾಕ್ಕೊಂಡಿದ್ದೀನಿ ಅಂತ ನನ್ನ ಮಗಳು ಕೂಡ ಹಾಕಿದ್ದಾಳೆ. ಅಂದರೆ ಅವಳೆಲ್ಲ ನಮ್ಮ ಅಕ್ಕ ಹಾಕಿದ್ದೀನಿ, ಈಸ್ಕೊಂಡು ಅವಳು ಹಾಕಿದ್ದಾಳೆ. ಒಂಥರ ಕ್ಯೂಟಾಗಿ ಕಾಣ್ತಿದೆ ಅಲ್ವಾ, ಚೆನ್ನಾಗಿತ್ತು. ಫ್ಯಾಮಿಲಿ ಜೊತೆ ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ದೇವ್ರ ದರ್ಶನ ಎಲ್ಲ ಚೆನ್ನಾಗಿ ಮಾಡಿಕೊಂಡು ಬಂದು. ಆಮೇಲೆ ಇನ್ನೊಂದು ಏನು ಗೊತ್ತಾ, ಯಾವುದೇ ಟೆಂಪಲ್ಗೆ ಹೋಗ್ತು ಅಂತಂದ್ರೂ ಫಸ್ಟು ಮೊಬೈಲೆಲ್ಲ ನಾವು ಸ್ವಿಚ್ ಆಫ್ ಮಾಡಬೇಕಿತ್ತು, ಈ ರೀತಿ ಇತ್ತು. ಬಟ್ ಈಗ ಏನಂತ ಅಂದರೆ ಯಾವುದೇ ಮೊಬೈಲ್ ಇದ್ರೂ ನಾವು ಫಸ್ಟೇ ಅಲ್ಲಿ ಮೊಬೈಲ್ನ ಇಟ್ಟು ಹೋಗಬೇಕು. ಒಂದು ಮೊಬೈಲಿಗೆ 5 ರೂಪಾಯಿ ಇಲ್ಲಾಂದರೆ 10 ರೂಪಾಯಿ, ಈ ಥರ ಕೆಲವೊಂದು ಕಡೆ ಕೆಲವೊಂದು ರೇಟ್ ಇರುತ್ತೆ. ಸೊ ಈ ರೀತಿ ಆಗಿತ್ತು. ನಾವೆಲ್ಲ ಕಡೆಯೂ ಮೊಬೈಲ್ ಒಂದೊಂದು ಸಲ ವ್ಯಾನಲ್ಲಿ ಇಟ್ಟು ಹೋಗೋ, ಇನ್ನೊಂದು ಸಲ ಫೋಟೋಸ್ ತೊಗೋಬೇಕಲ್ಲ, ವೀಡಿಯೋಸ್ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ಅಟ್ಲೀಸ್ಟ್ ಪೇ ಮಾಡಿದ್ರು ಪರವಾಗಿಲ್ಲ ಅಂದ್ಕೊಂಡು ನಾವು ಕೆಲವೊಂದು ಮೊಬೈಲ್ನ ತೊಗೊಂಡು ಹೋಗ್ತಾಯಿದ್ದೋ. ಕೆಲವರು ಹಾಗೆ ಇಟ್ಬಿಟ್ಟು ಹೋಗೋರು, ಬಟ್ ನನಗಂತೂ ಬೇಕಿತ್ತು. ಸೊ ನಾನೆಲ್ಲ ಕಡೆ ತೊಗೊಂಡು ಬರ್ತಾಯಿದ್ದೆ.
ಇದಕ್ಕೆ ಅದು ಬಂದಿದ್ದು ಕೆಳಗೆ ಕಾಡು ಮಧ್ಯ. ಚೆನ್ನಾಗೈತೆ ಕಡೆ ಕಾಡು ಮಧ್ಯ. ಗೋವಿಂದ ಅರೆ ಗೋವಿಂದ. ಮಧು ಇನ್ನೆಲ್ಗೋಯ್ತಾ ಇದ್ದೀರಾ? ಆನೆ ಗೀನೆ ಇದ್ರೆ ಆಮೇಲೆ ನಾನಂತೂ ಓಟ ಸೊಂದಿಲ್ ಕೂತಿರುತ್ತೆ. ಹ್ಞೂ, ಮತ್ತೆ ಮುಂದೆ ಹೋಗಿ ನೀವು.
ಸುಮ್ಮನೆ ಆಫ್ ಮಾಡು ಮತ್ತೆ.
ಹೊಟ್ಟೆ ಇಸ್ಕೊಂಡಿರ್ತಾಳೆ ಅವಳು. ಇಲ್ಲ,
Fried rice only veg biryani.
ಏನ್ ತಗೊಂಡಿದ್ಯಾ?
Veg fried rice 140 rupees ಅಂತ. 140.
ಚೆನ್ನಾಗಿರುತ್ತೆ.
ಊಟ ಎಷ್ಟಂತೆ ಅಕ್ಕ?
ಶಾಲಿನಿ, ಅವರಿಬ್ಬರು ಊಟ ಅಲ್ವಾ ಹೇಳಿದ್ದು?
ಇಬ್ರಿಗೂ ಸೇರಿ ಒಂದು ಊಟ ಹೇಳಿದ್ದೀನಿ, ಒಂದು ವೆಜ್ ಫ್ರೈಡ್ ರೈಸ್ ಹೇಳಿದ್ದೀನಿ ಮೂರು ಜನದಿಂದ, ಅದನ್ನ ಶೇರ್ ಮಾಡ್ಕೊಂಡು.
ನೋಡಿದ್ರಲ್ಲ, ಇದಾಗಿತ್ತು ನಮ್ಮ ಶ್ರೀಶೈಲಂ ಜರ್ನಿ ವಿತ್ ಫ್ಯಾಮಿಲಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ವೀಡಿಯೋಸ್ನು ಹಾಗೆ ವಾಚ್ ಮಾಡಿ, ಯಾಕಂದರೆ ನೆಕ್ಸ್ಟು ಮಂತ್ರಾಲಯ ವೀಡಿಯೋಸ್ ಬರುತ್ತೆ. ಎಷ್ಟೊಂದು ಜನ ರಾಯರ ಭಕ್ತರಿದ್ದೀರಾ, ಸೊ ಎಲ್ಲರೂ ವಾಚ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.